ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಇವರ ವತಿಯಿಂದ ಶುಕ್ರವಾರದಂದು ನಾರಾಯಣಸ್ವಾಮಿ ದೇವಸ್ಥಾನದಿಂದ ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಬಾಂಗ್ಲಾದೇಶದಲ್ಲಿ ಹಿಂದೂ ಯುವತಿಯರು ಹಾಗೂ ಯುವಕರ ಹತ್ಯಾಕಾಂಡವನ್ನು ಖಂಡಿಸಿ ಅವರಿಗೆ ಶ್ರದ್ಧಾಂಜಲಿ ಹಾಗೂ ಬೃಹತ್ ಮೆರವಣಿಗೆಯನ್ನ ನಡೆಸಲಾಯಿತು. ಈ ಒಂದು ಪ್ರತಿಭಟನಾ ಮೆರವಣಿಗೆಯಲ್ಲಿ ನೂರಾರು ಹಿಂದೂ ಯುವಕರು ಭಾಗವಹಿಸಿ ಶ್ರದ್ಧಾಂಜಲಿಯನ್ನ ಅರ್ಪಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಭಾರತ ದೇಶದಲ್ಲಿ ನೆಲೆಸಿರುವಂತಹ ಅಕ್ರಮ ಬಾಂಗ್ಲಾದೇಶಿಗರನ್ನ ಸಾಧ್ಯವಾದಷ್ಟು ಬೇಗ ಅವ್ರನ್ನ ದೇಶದಿಂದ ಹೊರಗಡೆ ಹಾಕಬೇಕು. ಇಲ್ಲವಾದಲ್ಲಿ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದ ವತಿಯಿಂದಾಗಿ ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆಯನ್ನ ನಡೆಸಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನ ಕೂಡ ಕೊಡಲಾಗಿದೆ.
ಬಾಂಗ್ಲಾದೇಶದ ಹಂದಿಗಳಿಗೆ ಓಡಿಸಿ, ಓಡಿಸಿ! बोलो भारत माता की! बोलो भारत माता की! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್!
ಪಾಕಿಸ್ತಾನದ ಪಾಕಿಗಳು,
ಪಾಕಿಸ್ತಾನದ ಪಾಕಿಗಳು
ಕದ್ದು ಮುಚ್ಚಿ ನೋಡುವಾಗ,
ಕದ್ದು ಮುಚ್ಚಿ ನೋಡುವಾಗ,
ಕದ್ದು ಮುಚ್ಚಿ ನೋಡುವಾಗ,
ಕದ್ದು ಮುಚ್ಚಿ ನೋಡುವಾಗ,
ಅಳಬೇಡಪ್ಪ ಅಳಬೇಡ,
ಅಳಬೇಡಪ್ಪ ಅಳಬೇಡ,
ಬಜರಂಗದಳ ಇಲ್ಲಿಯುವುದು,
ಬಜರಂಗದಳ ಇಲ್ಲಿಯುವುದು.
ಜೈ ಶ್ರೀರಾಮ್!
ಜೈ ಶ್ರೀರಾಮ್!
ಕುದಿಯದ ರಕ್ತ ರಕ್ತವೇ ಅಲ್ಲ,
ಕುದಿಯುವ ರಕ್ತ ರಕ್ತವೇ ಅಲ್ಲ,
ಕುದಿಯದ ರಕ್ತ ರಕ್ತವೇ ಅಲ್ಲ,
ಕುದಿಯದ ರಕ್ತ ರಕ್ತವೇ ಅಲ್ಲ,
ಮಿಡಿಯದ ಹೃದಯ ಹೃದಯವೇ ಅಲ್ಲ,
ಮಿಡಿಯದ ಹೃದಯ ಹೃದಯವೇ ಅಲ್ಲ.
ದೇಶಕ್ಕಾಗಿ ಬಾಳದ ಬದುಕು,
ದೇಶಕ್ಕಾಗಿ ಬಾಳದ ಬದುಕು,
ಧರ್ಮಕ್ಕಾಗಿ ಬಾಳದ ಬದುಕು,
ಧರ್ಮಕ್ಕಾಗಿ ಬಾಳದ ಬದುಕು,
ಧರ್ಮಕ್ಕಾಗಿ ಬಾಳದ ಬದುಕು,
ಧರ್ಮಕ್ಕಾಗಿ ಬಾಳದ ಬದುಕು.
ಬದುಕೇ ಅಲ್ಲ ನರಕವದು,
ಬದುಕೇ ಅಲ್ಲ ನರಕವದು.
ಜೈ ಶ್ರೀರಾಮ್!
ಜೈ ಶ್ರೀರಾಮ್!
ಜೈ ಶ್ರೀರಾಮ್!
ಜೈ ಶ್ರೀರಾಮ್!
ಸನಾತನ ಹಿಂದೂ ಧರ್ಮಕ್ಕೆ ನಾವೆಲ್ಲ ಒಂದು,
ಜೈ! ನಾವೆಲ್ಲ ಹಿಂದೂ,
ನಾವೆಲ್ಲ ಒಂದು,
ನಾವೆಲ್ಲ ಹಿಂದೂ.
ಜೈ ಶ್ರೀರಾಮ್!
ಜೈ ಶ್ರೀರಾಮ್!
ಹಿಂದೂ ವಿರೋಧಿ ಬಾಂಗ್ಲಾ ಕುನ್ನಿಗಳಿಗೆ, ಹಿಂದೂ ವಿರೋಧಿ ಬಾಂಗ್ಲಾ ನಾಯಿಗಳಿಗೆ, ಹಿಂದೂ ವಿರೋಧಿ ನಾಮರ್ದ ಬಾಂಗ್ಲಾಗಳಿಗೆ, ನಾಯಿ ಗಂಡ ಬಾಂಗ್ಲಾ ದೇಶಕ್ಕೆ, ನಾಯಿ ಗಂಡ ಬಾಂಗ್ಲಾ ದೇಶಕ್ಕೆ.
ಉಳಿಸಿ, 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 ಓಡಿಸಿ, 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 ಓಡಿಸಿ.
ನಮ್ಮನ್ನು ಸುಮ್ಮನೆ ಯಾಕೆ ಈ ರೀತಿಯಲ್ಲಿ ಕೆಣಕ್ತಾ ಇದ್ದೀರಾ? ದಯವಿಟ್ಟು ಮೇಡಮ್, ಸರ್ಕಾರ ಇದೆ, ಚುನಾಯಿತ ಪ್ರತಿನಿಧಿಗಳಿದ್ದಾರೆ, ಅವ್ರ ಕಣ್ಣಿಗೆ ಯಾರಿಗೂ ಕಾಣಿಸ್ಲಿಲ್ಲ, ಅವ್ರೇನೋ ಮಾಡ್ತಾರೆ ಅಂತ ಕಾಯ್ಕೊಂಡಿದ್ವಿ, ಅದಾಗ್ಲಿಲ್ಲ. ದಯವಿಟ್ಟು ನಮ್ಮ ಅಂತರಂಗದ ಎದೆ ಆಳದ ನೋವನ್ನ ನೀವು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಮುಳುಬಾಗಿಲು ಅಂಜನಾದ್ರಿ ಹನುಮನನ್ನ ಉಳಿಸಿ, ಅಸ್ತಿತ್ವನ ಉಳಿಸಿ, ದಯವಿಟ್ಟು ಉಳಿಸ್ತೀರಾ ಅನ್ನೋ ಒಂದು ನಂಬಿಕೆಯಿಂದ ದಯವಿಟ್ಟು ಈ ದಿನ ಎಲ್ಲಿ ಮೆಮೊರಾಂಡಮ್ ಕೊಡ್ರಿ. ನೋವೇನಿದೆಯೋ ಅದನ್ನ ನಾವೀಗ ಹೇಳ್ಕೊಳ್ತಾ ಇದ್ದೀವಿ. ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ, ಮುಳಬಾಗಿಲು ತಾಲೂಕು, ಮುಳಬಾಗಿಲು, ಕೋಲಾರ ಜಿಲ್ಲೆ ರವರಿಗೆ ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಮುಖಾಂತರ ರಾಷ್ಟ್ರಪತಿ ಮತ್ತು ರಾಜ್ಯಪಾಲರಿಗೆ ಮಾನ್ಯ ಗೌರವಾನ್ವಿತ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ, ರಾಜ್ಯಭವನ, ಬೆಂಗಳೂರು, ಮಾನ್ಯ ತಹಸೀಲ್ದಾರ್ ಅವರ ಮುಖಾಂತರ ಅವರಿಗೆ ತಲುಪಿಸಬೇಕಾಗಿ ಒಂದು ವಿನಂತಿ. ವಿಷಯ: ಬಾಂಗ್ಲಾ ಹಿಂದೂಗಳ ರಕ್ಷಣೆಗೆ ಆಗ್ರಹಿಸಿ ಹಾಗೂ ಅಕ್ರಮ ಅಲ್ಪಸಂಖ್ಯಾತ ಬಾಂಗ್ಲಾ ವಲಸಿಗರನ್ನ ಗಡುಪಾರು ಮಾಡುವಂತೆ ಒತ್ತಾಯಿಸಿ ಮನವಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕಳೆದ 2 ವರ್ಷಗಳಿಂದ ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವ ಹಿಂದೂಗಳ ನರಮೇಧವನ್ನ ಖಂಡಿಸಿ ವಿಶ್ವದ ಹಿಂದೂಗಳಲ್ಲಿ ಭಯದ ವಾತಾವರಣ ಉಂಟು ಮಾಡಿದೆ. ಇತ್ತೀಚೆಗೆ ಏನೂ ತಪ್ಪು ಮಾಡದೆ ಹಿಂದೂ ಯುವಕ ದೀಪು ಚಂದ್ರದಾಸ್ ಮತ್ತು ಅಮೃತ್ ಮಂಡಲ್ ರವರನ್ನ ಇಸ್ಲಾಮಿಕ್ ಜಾಹಿದಿಗಳು ಅತ್ಯಂತ ಕ್ರೂರವಾಗಿ ಸಾಯಿಸಿ ಬೆಂಕಿ ಹಚ್ಚುವ ಮೂಲಕ ವಿಕೃತಿ ಮೆರೆದಿರ್ತಾರೆ. ಈ ಮಾನವ ಸಮಾಜ ತಲೆ ತಗ್ಗಿಸುವ ಘಟನೆಯನ್ನು ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳ ತೀವ್ರವಾಗಿ ಖಂಡಿಸುತ್ತದೆ. ವಿಶ್ವದ ನಾಗರಿಕರು ಹಾಗೂ ಹಿಂದೂಗಳ ರಕ್ಷಣೆಗೆ ಆಗ್ರಹಿಸಬೇಕೆಂದು ವಿನಂತಿಸುತ್ತಿದ್ದೇವೆ. ಬಾಂಗ್ಲಾ ಹಿಂದೂಗಳ ರಕ್ಷಣೆಗೆ ಕೇಂದ್ರ ಸರ್ಕಾರ ಕೂಡಲೇ ಭಾರತದ ಗಡಿಯನ್ನು ತೆರೆಯಬೇಕೆಂದು ಆಗ್ರಹಿಸುತ್ತೇವೆ. ಅಷ್ಟೇ ಅಲ್ಲದೆ ರಾಜ್ಯ ಸರ್ಕಾರ, ರಾಜ್ಯ ಗೃಹ ಇಲಾಖೆ, ರಾಜ್ಯ ಪೊಲೀಸ್ ಇಲಾಖೆ ಕರ್ನಾಟಕದಲ್ಲಿ ಅಡಗಿರುವ ಅಕ್ರಮ ಅಲ್ಪಸಂಖ್ಯಾತ ಬಾಂಗ್ಲಾ ವಲಸಿಗರನ್ನ ಗಡಿಪಾರು ಮಾಡುವಂತೆ ಒತ್ತಾಯಿಸುತ್ತಿದ್ದೇವೆ. ಇಲ್ಲವಾದಲ್ಲಿ ಹಿಂದೂಗಳ ಅಳಿವುಳಿವಿಗೆ ಬಜರಂಗ ದಳ ರಾಜ್ಯದಲ್ಲಿ ನೇರ ಕಾರ್ಯಾಚರಣೆಗೆ ಇಳಿಯುತ್ತದೆ ಎಂಬುದನ್ನ ಈ ಮೂಲಕ ಸ್ಪಷ್ಟಪಡಿಸ್ತಾ ಇದ್ದೇವೆ. ಇತಿಹಾಸವುಳ್ಳ ಅರ್ಜುನ ಪ್ರತಿಷ್ಠಾಪಿತ ಮುಳಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನದ ಆಧೀನ ಸ್ವತ್ತುಗಳು ಹಾಗೂ ರಥ ಬೀದಿಗಳನ್ನು ಬದಲಾಯಿಸುವ ಸಂಚಿನ ಬಗ್ಗೆ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಿಳಿಯಪಡಿಸುವುದೇನೆಂದರೆ, ಮುಳಬಾಗಿಲು ಅತ್ಯಂತ ಪುರಾಣ ಕ್ಷೇತ್ರಗಳಿಗೆ ಪ್ರಸಿದ್ಧಿ ಹೊಂದಿರತಕ್ಕಂಥ ಕ್ಷೇತ್ರ. ಅಂದ್ರೆ ಇತ್ತೀಚೆಗೆ ಕೆಲವು ಪಟ್ಟಭದ್ರ ಹಿತಾಸಕ್ತಿಯುಳ್ಳ ಹಿಂದೂ ಧಾರ್ಮಿಕ ವಿರೋಧಿಗಳು ದೇವಸ್ಥಾನ ಸುತ್ತಲಿನ ಹಾಗೂ ಆಧೀನದ ಜಾಗದ ಹೆಸರುಗಳನ್ನ ಬದಲಾಯಿಸಿ ಹಿಂದೂ ಪರ ಹಾಗೂ ವಿಶ್ವಾದ್ಯಂತ ಇರುವ ಅಸಂಖ್ಯಾತ ಆಂಜನೇಯ ಸ್ವಾಮಿ ದೇವಸ್ಥಾನ ಭಕ್ತರುಗಳ ನಂಬಿಕೆಗಳನ್ನ ಘಾಸಿಗೊಳಿಸಿರುತ್ತದೆ. ಉದಾಹರಣೆಗೆ ರಥಬೀದಿಯ ರಸ್ತೆಯನ್ನು ಹುಲ್ಲಿನ ಮಾರ್ಕೆಟ್ ಎಂದು, ದೇವಸ್ಥಾನದ ಪಕ್ಕದ ರಸ್ತೆಗೆ ಫಕೀರ್ ಸರ್ಕಲ್ ಎಂದು ಹೆಸರಿಸುವ ಫಲಕವನ್ನು ಅಳವಡಿಸುತ್ತಾರೆ. ಈ ಕೂಡಲೇ ಈ ಹೆಸರುಗಳನ್ನು ತೆಗೆದು ಆಂಜನೇಯ ಸ್ವಾಮಿ ದೇವಸ್ಥಾನ ರಸ್ತೆ ಹಾಗೂ ರಥಬೀದಿ ರಸ್ತೆಗಳಲ್ಲಿ ಫಲಕಗಳನ್ನು ಅಳವಡಿಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಜರುಗಿಸಿ ಅಸಂಖ್ಯಾತ ಹಿಂದೂ ಭಾವನೆಗಳಿಗೆ ಸಹಕಾರ ನೀಡಬೇಕಾಗಿ ಕೋರಿಕೊಳ್ಳುತ್ತೇವೆ. ಇಲ್ಲದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಲು ಬದ್ಧರಾಗಿರುತ್ತೇವೆ. ದಯವಿಟ್ಟು ಇಲ್ಲಿ ಮಂಜು ಬಾ. ಏ, ಸಂಯೋಜಕರು ಬಾರೋ. ಬಾಂಗ್ಲಾದೇಶ 1971ರಲ್ಲಿ ನಮ್ಮ ಭಾರತದ ಭಿಕ್ಷೆಯಿಂದ ಉಳಿತು. ಆ ದಿನ ನಮ್ಮ ಸೈನಿಕರ ಬಲಿದಾನ ಹಾಗೂ ಇಚ್ಛಾಶಕ್ತಿಯುಳ್ಳಂತ ಉದ್ಭವ ಆಗಿದೆ. ಅಮಾಯಕ ದೇವತಾ ಆರಾಧಕನಾಗಿರೋದಕ್ಕೆ ಯಾವುದೋ ಒಂದು ಮಾತು ಜಾರ್ತು ಅಂದ ತಕ್ಷಣ ಅಲ್ಲಿ ವ್ಯವಸ್ಥೆ ಇದೆ, ಕಾನೂನು ಕಟ್ಟಳೆಗಳಿದೆ, ಎತ್ಕೊಂಡೋಗಿ ಸ್ಟೇಷನ್ ಅಲ್ಲಿ ಇಟ್ಟಿರ್ತಾರೆ. ಅಂತ ವ್ಯಕ್ತಿನ ಈ ಮತಾಂಧ ಮುಸ್ಲಿಮ್ರು ಏನ್ ಮಾಡ್ತಾರೆ ಅಂದ್ರೆ ಆ ವ್ಯಕ್ತಿನ ಅದೇ ಜೈಲಿಂದ ಹೊರಗಡೆ ಎಳ್ಕೊಂಡು ಬರ್ತಾರೆ. ಅದಕ್ಕೆ ಅಲ್ಲಿರ್ತಕ್ಕಂಥ ಸ್ಥಳೀಯ ಆಡಳಿತ ವ್ಯವಸ್ಥೆ ಅದಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಆ ವ್ಯಕ್ತಿನ ಒಡೆದು ಜೀವಂತವಾಗಿ ಮರಕ್ಕೆ ನೇಣು ಹಾಕಿ ಸುಡ್ತಾರೆ. ಕಾರಣ ಅದ್ನೇನು ದೊಡ್ಡ ದರೋಡೆ ಕಾರಣ ಅಲ್ಲ, ಅತ್ಯಾಚಾರಿ ಅಲ್ಲ, ಇನ್ನೊಂದಿಲ್ಲ. ಒಂದೇ ಒಂದು ಕಾರಣ, ಹಿಂದೂ ಅನ್ನೋ ಒಂದು ಪದಕ್ಕೆ. ಹಿಂದೂ ಅನ್ನೋ ಒಂದು ಪದಕ್ಕೆ ನಮ್ಮಿಂದ ಹುಟ್ಟಿರ್ತಕ್ಕಂಥ, ನಮ್ಗೆ ಜನಿಸಿರ್ತಕ್ಕಂಥ ಬಾಂಗ್ಲಾದೇಶಿಗರು ಇವತ್ತು ಅಸಂಬದ್ಧವಾಗಿ ಮಾತಾಡ್ಬೇಕಾಗತ್ತೇನೋ, ತಾಯಿ ವಿರೋಧಿ ಕೆಲಸಗಳು ಮಾಡ್ತಾ ಇದ್ದಾರೆ. ಇದನ್ನು ಯಾವತ್ತು ಹಿಂದೂ ಸಮಾಜ ಕ್ಷಮಿಸಲ್ಲ, ಕ್ಷಮಿಸೋದು ಇಲ್ಲ. ಯಾವತ್ತು ಹಿಂದೂ ಧರ್ಮ ಸದೃಢವಾಗಿರುತ್ತೆ. ನಮ್ಮಲ್ಲಿರ್ತಕ್ಕಂಥ ಕೇವಲ ಕೆಲವು ಅಲ್ಪ ದೋಷಗಳು ನಮ್ಮಲ್ಲಿದೆ. ನಮ್ಮಲ್ಲಿ ಜಾತಿ ಪದ್ಧತಿ ಇದೆ. ಅದರ ನಿರ್ಮೂಲನೆಗೋಸ್ಕರ ಒಂದು ಕಡೆ ಹೋರಾಟ ಮಾಡ್ತಾ ಇದ್ರೆ ಅವ್ರೇನ್ ಮಾಡ್ತಾ ಇದಾರೆ ಅಂದ್ರೆ ಜಾತಿಗಳು ನೋಡ್ತಿಲ್ಲ ರೇ. ನಿಂದ್ ಯಾವ ಜಾತಿ, ನೀನೇನು ಬ್ರಾಹ್ಮಣನ, ವೈಶ್ಯನ, ಕ್ಷತ್ರಿಯನ, ಬಲಿಜನ, ಆ ವನ್ನಿ ಕುಲನ, ಇನ್ನೊಂದು ಇನ್ನೊಂದು ನೋಡ್ಲಿಲ್ಲ ಅವರು. ಧಾರ್ಮಿಕ ಲಾಂಛನ ನೋಡಿದ್ರು, ಹೊಡೆದಾಕ್ತಾ ಇದ್ದಾರೆ.
ಮುಳಬಾಗಿಲು ಶಾಖೆ ವತಿಯಿಂದ ಇಂದು ಬಾಂಗ್ಲಾ ಹಿಂದೂಗಳ ರಕ್ಷಣೆಗೆ ಆಗ್ರಹಿಸಿ ಹಾಗೂ ಅಕ್ರಮ ಅಲ್ಪಸಂಖ್ಯಾತ ಬಾಂಗ್ಲಾ ವಲಸಿಗರನ್ನ ಗಡಿಪಾರು ಮಾಡುವಂತೆ ಒತ್ತಾಯಿಸಿ ನನಗಿವತ್ತು ಮನವಿಯನ್ನು ಸಲ್ಲಿಸಿದ್ದಾರೆ. ಇದನ್ನು ಜಿಲ್ಲಾಧಿಕಾರಿಗಳ ಮುಖಾಂತರ ನಾನು ಸರ್ಕಾರಕ್ಕೆ ತಲುಪಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀನಿ ಅಂತ ಭರವಸೆ ಕೊಡ್ತಾ ಇದ್ದೀನಿ.
ಮೇಡಮ್, ಇನ್ನೊಂದು ಮನವಿ, ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಇಲ್ಲಿ ಎಂಬ್ರಾಯ್ಡಿಂಗ್ ಕೆಲಸ ಮಾಡ್ತಾರೆ ಕೆಲವು ಬಾಂಗ್ಲಾದೇಶ. ಇಲ್ಲಿ ಮುಳಬಾಗಲಲ್ಲಿ ಎಂಬ್ರಾಯ್ಡಿಂಗ್ ಕೆಲಸ, ಸ್ಯಾರಿ ಮತ್ತೆ ಕೆಲವು ಕೋಳಿ ಶೆಡ್ಗಳಲ್ಲಿದ್ದಾರೆ, ಕೆಲವು ಡಾಬಾಗಳಲ್ಲಿದ್ದಾರೆ, ಕೆಲವು ಅತಿ ಹೆಚ್ಚು ಬಾಂಗ್ಲಾದೇಶ. ಬಟ್ ಅವರು ಆಧಾರ್ ಕಾರ್ಡ್ ಇಟ್ಟಿರ್ತಾರೆ ಭಾರತದ, ಆದರೆ ಅವರ ಡೇಟ್ ಆಫ್ ಬರ್ತು ಬಾಂಗ್ಲಾದೇಶ. ಇದನ್ನು ಒಂದು ಸ್ವಲ್ಪ ಮೇಸ್ತ್ರಿಗಳ ಹತ್ರ ಮತ್ತು ಈ ಕೋಳಿ ಫಾರಮ್ಗಳ ಹತ್ರ ಮತ್ತು ಇವ್ರ ಹತ್ರ ಅತಿ ಹೆಚ್ಚು ಬಾಂಗ್ಲಾದವರು ಇದ್ದಾರೆ. ಅಟ್ಲೀಸ್ಟ್ ಅವ್ರನ್ನ ಕರೆದು ಒಂದು ನೀವು ಅದನ್ನು ಸಲಹೆ ಸೂಚನೆ, ಯಾಕಂದರೆ ಅವ್ರು ಯಾರು ಬರ್ತಾರೆ, ಯಾರು ಏನು ಮಾಡಿ ಇಲ್ಲಿ ಕ್ರೈಮ್ ಮಾಡಿಬಿಟ್ಟು ಹೋಗ್ತಾರೆ ಗೊತ್ತಿಲ್ಲ. ಅದೊಂದು ಸ್ವಲ್ಪ ಗಮನದಲ್ಲಿ ಇರಲಿ ಮೇಡಮ್. ಅದನ್ನ ಅವ್ರನ್ನ ಕರೆಸಿ ನೀವು ಒಂದು ಅವ್ರಿಗೆ ಜಾಗೃತಿ ಮೂಡಿಸುವಂಥದ್ದು, ಆ ವ್ಯಕ್ತಿಯ ಚಹರೆಯ ಫೋಟೋಗಳನ್ನು ಒಂದು ಕಡೆ ಫೈಲ್ ಮಾಡುವಂಥದ್ದು ಅವರು. ಯಾಕಂದರೆ ಏನು ಮಾಡಿಬಿಟ್ಟು ಹೋದ್ರೂ ನಮಗೆ ಮಾಹಿತಿ ಸಿಗಲ್ಲ.
ಏನ ಗಮನಕ್ಕೆ ಬಂದಿದೆಯಾ ಆ ಥರದ್ದು ಏನಾದ್ರು?
ಇಲ್ಲಿದ್ದಾರೆ ಎಂಬ ಮುತ್ಯಾಲಪೇಟೆಯಲ್ಲಿ ಎಂಬ್ರಾಯ್ಡಿಂಗ್.
ಆ ತರ ಸಂಶಯಾಸ್ಪದ ವ್ಯಕ್ತಿಗಳನ್ನ ತಮಗ್ ಗೊತ್ತಿದ್ರು ಕೂಡ ಮಾಹಿತಿ ಕೊಡಿ, ನಾವ್ ಅದನ್ನ ವಿಚಾರಣೆ ಮಾಡ್ತೀವಿ. ಇವ್ರ ಜೊತೆ ನಾವು ಕಾಂಟ್ಯಾಕ್ಟ್ ಮಾಡಿ, ಇವ್ರ ಜೊತೆ ಸಮಾಲೋಚನೆ ಮಾಡಿ ನಾವು ಕ್ರಮ ತಗೊಳ್ತೀವಿ.
ಕೋಳಿ ಫಾರ್ಮ್ಗಳಲ್ಲಿ ಮತ್ತೆ ಈ ಡಾಬಾಗಳಲ್ಲಿ ಮತ್ತೆ ಈ ಎಂಬ್ರಾಯ್ಡಿಂಗ್ ಮಾಡ್ತಾರೆ ಮುತ್ಯಾಲಪೇಟೆಯಲ್ಲಿ ಎಲ್ಲ ಅಂಗಡಿಗಳಲ್ಲಿ. ಅವರು ತುಂಬಾ ಅವರೇ.